ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಾಂಡ್ಲಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿಗೆ ಹೋಗುವ ರಸ್ತೆಗೆ ಎಸ್ಸಿ ಸಮುದಾಯದ ಪ್ರಭಾವಿ ವ್ಯಕ್ತಿಯೋರ್ವ ಮನೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದೆ ಎಂದು ಆರೋಪಿಸಿ ರಸ್ತೆ ಸಮಸ್ಯೆಯ ಕುರಿತು ತಾಲೂಕು ದಂಡಾಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದು, ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳು ಭೇಟಿ ನೀಡಿ ರಸ್ತೆ ಸಮಸ್ಯೆ ವೀಕ್ಷಣೆ ಮಾಡಿ ಇದುವರೆಗೂ ರಸ್ತೆ ಸಮಸ್ಯೆಯನ್ನ ಬಗೆಹರಿಸದೇ ಇರುವ ಕಾರಣ ಇಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿಗೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳನ್ನು ಭೇಟಿ ಮಾಡಿ ಕೂಡಲೇ ಸಮಸ್ಯೆಯನ್ನು ಬಗೆಹರಿಸುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು. ಫೆಬ್ರವರಿ ಐದರ ಒಳಗೆ ಸಮಸ್ಯೆಯನ್ನ ಬಗೆಹರಿಸದೆ ಹೋದರೆ ತಾಲೂಕು ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡೋದಾಗಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷ ನಾಗೇಶ್ ಎಚ್ಚರಿಕೆ ಸಹ ನೀಡಿದ್ದಾರೆ. ತಹಶೀಲ್ದಾರ್ ಮನವಿ ಪತ್ರ ಸ್ವೀಕರಿಸಿ ನಾಲ್ಕು ದಿನಗಳ ಒಳಗಾಗಿ ಸಮಸ್ಯೆ ಬಗೆಹರಿಸುವಂತೆ ಭರವಸೆ ನೀಡಿದ್ದಾರೆಂದು ನಾಗೇಶ್ ತಿಳಿಸಿದ್ದಾರೆ.
ಈ ದಿನ ಇಲ್ಲಿ ತಾಲೂಕು ಆಫೀಸಲ್ಲಿ ಬಂದಿರೋ ದಿನ ಏನಂದರೆ, ಮಾರ್ಜೇನಹಳ್ಳಿ ಗ್ರಾಮ ಇದು ಮಾರ್ಜೇನಹಳ್ಳಿ ಪಂಚಾಯಿತಿ ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಆ, ರಸ್ತೆಗೆ ಆ, ಆ, ಮನೆ ಅಡ್ಡಗಟ್ಟಲಾಗಿ ಕಟ್ಟಿದ್ದಾರೆ. ಹರಿಜನ ಕಾಲೋನಿಯಲ್ಲಿ ಆ, ರೋ- ರೋಡ್ಗೆ ಮನೆಯನ್ನು ಅಡ್ಡಗಟ್ಟಿದ್ದಾರೆ. ಈ ವಿಚಾರವಾಗಿ ಆಲ್ರೆಡಿ ಗ್ರಾಮ ಪಂಚಾಯತ್ ಗ್ರಾಮದ ಸದಸ್ಯರು ಹಾಗೂ ಅಲ್ಲಿನ ಮೆಂಬರ್ ಎಲ್ಲ ಪ- ಮಾರ್ಜೇನಹಳ್ಳಿ ಪಂಚಾಯಿತಿಗೆ ಆ, ಅರ್ಜಿಗಳನ್ನು ಸಲ್ಲಿಸಿ ಹಾಗೂ ಇಲ್ಲಿ ದಂಡಾಧಿಕಾರಿಗಳಾದ ಅವ್ರಿಗೂ ಅರ್ಜಿ ಸಲ್ಲಿಸಿದ್ದಾರೆ. ಇ ಒಗೆ, ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಇಲ್ಲಿಂದ ಎಲ್ಲ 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 ತರಹದ ವಿಷಯವನ್ನು ಮುಟ್ಟಿಸಿ, ಆದರೆ ಯಾವುದೇ ತರಹದ ಆಕ್ಷನ್ ತಗೊಂಡಿಲ್ಲ. ಆದರೂ ಅಲ್ಲಿಗೆ ಪ್ಲೇಸಿಗೆ ಬಂದು ಎಲ್ಲ ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ. ಯಾವುದೇ ಥರ ಅವ್ರಿಗೆ ಕಾನೂನು ಕ್ರಮದಲ್ಲಿ ಕೈಗೊಂಡಿಲ್ಲ. ಅದೇ ರೀತಿಯಾಗಿ ಈಗ ನಾವು ಅಂಬೇಡ್ಕರ್ ಸ್ವಾಮಿ ಸೇನೆಯಿಂದ ಒಂದು ಮನವಿ ಪತ್ರ ಸಲ್ಲಿಸಿದ್ದೇವೆ. ಈ ವಿಷಯವಾಗಿ ತಹಸೀಲ್ದಾರ್ ಹೇಳಿದ್ದಾರೆ, ನಾಲ್ಕು ದಿನ ಕಾಲಾವಕಾಶ ಕೊಡಿ ನನಗೆ, ಆ, ಜಾಗಕ್ಕೆ ಬಂದು ನಾನು ಏನಿದೆಯೋ ಕಾನೂನು ಕ್ರಮ ಕೈಗೊಳ್ಳುತ್ತೇನೆ. ಅದೇ ರೀತಿ ಏನೋ ಕೈಗೊಂಡಿಲ್ಲ ಅಂದರೆ ಇಲ್ಲಿ ನಾವು ಸ್ವಾಭಿಮಾನಿ ಸಂಘಟನೆಯಿಂದ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಅಂತ ನಿಮ್ಮನ್ನು ತಿಳಿಸ್ತೇನೆ.
ತಮ್ಮ ಹೆಸರು?
ನಾಗೇಶ್.